ನಮಸ್ಕಾರ ರೀ ಎಲ್ಲರಿಗೆ ರೈತರಿಗೆ.
ನೀರ್ ಲೀಸು ಹೊಲ ಲೀಸ್ ತಗೊಂಡ್ ಕೇಸಿ ನಮ್ಮವರು ಹೊಲ ಇಟ್ಕೊಂಡ್ ನೀರ್ ಇಟ್ಕೊಂಡ್ ಬೆಂಗಳೂರು ಹೋಗ್ತಾರ ದುಡ್ಲ್ಯಾಕ. ಇವನು ಒಂದ್ ಅಕ್ಷರ ಓದಿಲ್ಲ ಮಲ್ಯ.
ನಮಸ್ಕಾರ ಸರ, ನಾವು ಏನು ಬೊಂಬಾಯಿ ಪೂನ ದುಳ್ಳಾರ್ದಂಗ ಇಲ್ಲೇ ಬ್ಯಾರೆಯವ್ರ ಹೊಲಗಳ ಲೀಸಿಗೆ ಹಾಕಿ ಅಂತ ನಮ್ಮ ಉಮೇಶ್ ಸಾಬ್ರು ಬಂದಿದ್ದಾರ ನಮ್ಮ ತೋಟಕ.
ಆಗ್ಬೇಕು. ಇನ್ನೊಬ್ರು ಯಾರು ರೈತರು ಮಾಡ್ತಾರ ಅಂದ್ರೆ ಅವ್ರ ಜಮೀನಕ್ಕೆ ಹೋಗಿ ಕೇಸಿ ಇವನೇ ಮಾರ್ಗದರ್ಶನ ಆಗ್ಬೇಕು ಅಂತ ಕೆಲ್ಸಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ. ಇವಾಗ
ನಮಸ್ಕಾರ ರೀ ಎಲ್ಲರಿಗೆ ರೈತರಿಗೆ. ಈ ವರ್ಷ ಏನದ ಇವ್ರು ಚಲೋ ಬೆಳೆದಾರ್ರಿ ಮಾಲ, ಮತ್ತು ಭಾಳ ಕಷ್ಟಪಟ್ರಿ ಬಿ ಇವ್ರು. ಮತ್ತು ಇವರಿಗೆ ಗೌರ್ಮೆಂಟ್ಲಿಂದ ಬಿ ಜರ ಸಹಾಯ ಮಾಡ್ಬೇಕ್ರಿ. ಯಾಕಂದ್ರೆ ಇದು 30 ದಿವ್ಸಕ್ಕೆ ಸೆಟ್ಟಿಂಗ್ ಆಗ್ಬೇಕು, 40 ದಿವ್ಸಕ್ಕೆ ಆಗ್ಯದ ರೀ. ಅಂದ್ರೆ ಬಿ ಭಾಳ ಕಷ್ಟ ಮಾಡಿ ಥರ ಮಾಲ್ ತೆಗ್ದಾರ. ನಮಸ್ಕಾರ.
ಲೀಸ್ ತಗೊಂಡ್ ಹೊಲದಲ್ಲಿ ನೀರ್ ಇಲ್ಲಾರ್ದೆ ನೀರ್ ಲೀಸು ಹೊಲ ಲೀಸ್ ತಗೊಂಡ್ ಕೇಸಿ ನಮ್ಮವರು ಹೊಲ ಇಟ್ಕೊಂಡ್ ನೀರ್ ಇಟ್ಕೊಂಡ್ ಬೆಂಗಳೂರು ಹೋಗ್ತಾರ ದುಡ್ಲ್ಯಾಕ. ಇವನು ಒಂದ್ ಅಕ್ಷರ ಓದಿಲ್ಲ ಮಲ್ಯ. ಏನ್ ಮಾಡ್ಯಾನ, ಒಣ ನೆಲ ತಗೊಂಡನ, ಒಣ ನೀರ್ ತಗೊಂಡ್ ಬಗಲನ್ ಮಾಡಿ ಮಾಡಿ ಈಗ ಜನರಿಗೆ ತೋರ್ಸಂಗ ಇವ್ನ್ ನೋಡಿ ಇನ್ನೊಬ್ರು ಕಲಿಬೇಕು. ಹಂಗಾಗಿ ಇದು ಸಂದೇಶ ಪ್ರತಿಯೊಬ್ಬರು ರೈತರಿಗೆ ಮುಟ್ಟಬೇಕು. ಇವ್ ನೋಡಿ ಇನ್ನೊಬ್ರು ಕಲ್ತ್ಕೇಸಿ ನಾವು ನಮ್ಮ ಹೊಲ್ದಾಗೆ ನಮ್ಮ ಜಮೀನ್ದಾಗಲಿ ನಮ್ಮ ಊರಲ್ಲೇ ಮಾಡ್ಕೊಂಡ್ ತಿಂದು ಜನ ಇನ್ನೊಂದ್ ಕಡೆ ಹೋಗಿ ಇನ್ನೊಬ್ರ ಬಳಿ ಕೆಲಸ ಮಾಡಬಾರ್ದು ಅಂತಕ್ಕಂಥದ್ದು ನಮ್ಮ ಸಂದೇಶ.
ನಮಸ್ಕಾರ ಸರ, ನಾವು ಏನು ಬೊಂಬಾಯಿ ಪೂನ ದುಳ್ಳಾರ್ದಂಗ ಇಲ್ಲೇ ಬ್ಯಾರೆಯವ್ರ ಹೊಲಗಳ ಲೀಸಿಗೆ ಹಾಕಿ ನೀರು ಒಬ್ಬರದ ಹೊಲ ಒಬ್ಬರದ ತಂದು ಕೆಸಿ ನಾವು ಹೊಲ್ದಾಗ ಕಲ್ಲಂಗಡಿ ಬೆಳೆಸೀವಿ. ಚೆನ್ನಾಗಿ ಬಂದಾಯ್ತು ಕಲ್ಲಂಗಡಿ. 5-6 ವರ್ಷಲಿಂತ ಬಿ ಕಲ್ಲಂಗಡಿ ಮಾಡ್ಕೊಂಡು ಬರಾಕತ್ತೀವಿ ನಾವು. ಕಂಟಿನ್ಯೂ ಕಲ್ಲಂಗಡಿ ಇರ್ತಾವೆ ವರ್ಷನ್ಗ ನಂಬಲ್ಲಿ. ಅಂದರೆ ಈ ವರ್ಷ ನಮಗೆ ಇಳುವರಿಕೆ ಅದು ಎಲ್ಲ ಚೆನ್ನಾಗಿ ಆಗ್ಯದ ಸರ್. ನಮಗೆ ನೋಡಿ ನೀವು ಮಾಡ್ಬೋದು ಸರ್ ಅಂತ ನಮ್ಮ ಉಮೇಶ್ ಸಾಬ್ರು ಬಂದಿದ್ದಾರ ನಮ್ಮ ತೋಟಕ್ಕೆ. ಬಂದ್ ಕೆಸಿ ಎಲ್ಲ ನಮ್ದು ಕೇಳಿದಾರ. ಕೇಳಿ ಕೆಸಿ ನೀವು ಚಲೋ ಭಾರಿ ಬೆಳೆಸಿರಂತ ಸನ್ಮಾನ ಮಾಡ್ಯಾರ ಸರ್. ನನ್ನ ಹೆಸರು ಮಲ್ಲು ಅಂತ ಸರ್, ಮುಂಡ್ರಿ ತಾಂಡ, ಅಶೋಕ್ ನಗರ್, ಮಲ್ಲು.
ನಿಮ್ಮ ಹೆಸರು? ಮಲ್ಲು ತಂದೆ ಗೋಬ್ರ್ಯಾ ರಾಠೋಡ್ ಅಂತಕ್ಕಂಥದ್ದು ಮುಂಡ್ರಿ ತಾಂಡದ ಯುವಕ, ವಿದ್ಯಾವಂತ ಇಲ್ಲ ಏನಲ್ಲ, ಆದ್ರೆ ಒಂದು ಏನಾದ್ರೂ ಮಾಡ್ಬೇಕಂತಕ್ಕಂಥದ್ದು ಛಲದಿಂದ ಇವತ್ತ ಇದು ಒಣ ನೆಲನೇ ಲೀಸ್ ತಗೊಂಡನ, ಮತ್ತೆ ನೀರು ಒಬ್ರ ಕಡೆಯಿಂದ ಬೋರಿಂಗ್ ನಿಂತ ತಗೊಂಡ್ ಲೀಸ್ ತಗೊಂಡು ಇವತ್ತ ಈ ಹೊಲದಲ್ಲಿ ಏನು ಬೆಳ್ಳಾರ್ದೆ ಬಂಗಾರದಂತ ಬೆಳೆ ಬೆಳೆದು ಇವತ್ತ ಇಲ್ಲಿ ಬೆಳೆದಿರ್ತಕ್ಕಂಥ ಬೆಳೆ ಈ ಕಡೆ ಮಹಾರಾಷ್ಟ್ರ ಮತ್ತು ಆಂಧ್ರ ಕಡೆಗೆ ಇವತ್ತನ್ನ ಗಾಡಿ ತುಂಬಿಸಿ ಕಳಿಸ್ತಕ್ಕಂಥದ್ದು ಇದು ಸಣ್ಣ ಮಾತಲ್ಲ. ಬಹಳಷ್ಟು ಜನ ಎಲ್ಲಾ ಸೌಲಭ್ಯ ಇದ್ರು ಕೂಡ ಬೆಂಗಳೂರು ಬಾಂಬೆ ದುಡ್ಲಕ್ ಹೋಗ್ತಾರ. ಆದ್ರೆ ಈ ಮಲ್ಲನ್ನ ಶ್ರಮ ನೋಡಿ ಕಲಿಬೇಕು. ಇದು ನೋಡಿ ಇವತ್ತ ಇನ್ನ ಚಳಿಗಾಲದಲ್ಲೇ ಇಂಥ ಚಳಿ ತಂಡಿಯಲ್ಲಿ ತಂಡಿಯಲ್ಲಿ ಕಲ್ಲಂಗಡಿ ಬೆಳೆದ ಕೇಸಿ ನಮ್ಮ ಜಿಲ್ಲೆಗೆ ಮಾದರಿ ಆಗಿರ್ತಕ್ಕಂಥ ರೈತಗ ನಾವು ಹೊಲದಲ್ಲಿ ಕಲ್ಲಂಗಡಿ ಹೊಲದಲ್ಲಿ ಅದೇ ಜಮೀನಿನಲ್ಲಿ ಕಲ್ಲಂಗಡಿ ಸಂಘಟನೆ ಇವತ್ತ ವಿಶೇಷವಾಗಿ ಸನ್ಮಾನ ಮಾಡಿ ಗೌರವ ಮಾಡಿದೀವಿ. ಹಂಗಾಗಿ ಕೇಸಿ ಪ್ರತಿಯೊಬ್ಬರು ಇವರಿಗೆ ಲೈಕ್ ಮಾಡ್ಬೇಕು, ಇಂಥವರಿಗೆ ಗೌರವಿಸ್ಬೇಕು, ಇಂಥವ್ರಿಗೆ ಸಪೋರ್ಟ್ ಮಾಡಿದ್ರ ಅವರು ಮತ್ತೆ ಒಂದಿಷ್ಟು ಮಾಡ್ಲಕ್ ಮುಂದೆ ಹೋಗ್ಲಕ್ ಅನುಕೂಲ ಆಗ್ತದ. ಈಗ ಆಗ್ಲಾರ 5-6 ವರ್ಷ ಮತ್ತೆ ಸರ್ಕಾರಲಿಂದ ಇವ್ರಿಗೆ ಯಾವುದೇ ಇಲ್ಲಿವರೆಗೆ ಸೌಲಭ್ಯ ಸಿಕ್ಕಿಲ್ಲ. ಇನ್ನು ಮ್ಯಾಗ ಆ ಮಲ್ಲೂರು ಆಟೋಡ್ಗ ನಾನು ಸರ್ಕಾರ ಸವಲತ್ತುಗಳನ್ನು ಕೊಡಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ನಾನು ಅವ್ರ ಜೊತೆಗಿರ್ತೀನಿ. ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಬೆಳೆದು ಈ ಜಿಲ್ಲೆಗೆ ಹೆಸರು ಉಳಿಸ್ತಕ್ಕಂಥ ಕೆಲಸ ಕಟ್ಟ ಕಡೆ ವ್ಯಕ್ತಿಗೆ ಈ ಮಾರ್ಗದರ್ಶಿ ಆಗ್ಬೇಕು. ಇನ್ನೊಬ್ರು ಯಾರನ್ನ ರೈತರು ಮಾಡ್ತಾರೆ ಅಂದ್ರೆ ಅವ್ರ ಜಮೀನಿಗೆ ಹೋಗಿ ಇವನೇ ಮಾರ್ಗದರ್ಶನ ಆಗ್ಬೇಕು. ಅಂತ ಕೆಲ್ಸಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥದ್ದು ನಾ ಇದೇ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.